SRI SAIBABA JEEVANA CHARITHRAE BHAGA 1 ADHYAYA 4. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಪೂಜೆ ಆರಾಧನೆ. ಇಲ್ಲಿ ಪೂಜೆಯ ಬಗೆಗೆ ವಿಚಾರ ಮಾಡಿ ಅದರ ಬಗೆಗೆ ಅದಕ್ಕೆ ಒಲವಿದೆಯೇ ಎಂದು ಕೆಲವು ಮಾತು ಹೇಳಿ ಸಾಯಿ ಪೂಜೆ ಅದರ ಅಗತ್ಯದ ಬಗೆಗೆ ಇಲ್ಲಿ ವಿಮರ್ಶಿಸಲಾಗಿದೆ. ಪೂಜೆ ಎಂದರೆ ತರ್ಕವಲ್ಲ, ವಿಶ್ಲೇಷಣೆಯಲ್ಲ. ಆದರೆ ಪ್ರಾರಂಭದಲ್ಲಿ ಭಯ ಅಗತ್ಯ ಅಥವಾ ಇತರರ ಪ್ರೇರಣೆಯಿಂದ ಹೊರಹೊಮ್ಮಿದೆ. ಯಾವುದೋ ಅಗೋಚರ ಶಕ್ತಿ ನಮ್ಮನ್ನು ಎದುರಿಸುತ್ತಿದೆ. ಆಗ ನಾವು ಭಯದಿಂದ ತಲೆಬಾಗುತ್ತೇವೆ. ಏನೋ ವಿಪತ್ತು ಒದಗುತ್ತದೆ. ಆಗ ನಾವು ಅದನ್ನು ಪಾರು ಮಾಡಲು ಶಕ್ತಿಯುತವಾದ ವ್ಯಕ್ತಿಯ ಸಹಾಯ ಬೇಡುತ್ತೇವೆ ಅಥವಾ ಅಗತ್ಯವಿರುತ್ತದೆ. ಅಂದರೆ ಅತಿಯಾದ ಹಸಿವೆಯಾಗುತ್ತದೆ, ಗಂಭೀರವಾದ ರೋಗ ಅಥವಾ ತೊಂದರೆ ಬರುತ್ತದೆ. ಆಗ ನಾವು ಅದರಿಂದ ಪಾರಾಗಲು ಉನ್ನತ ಶಕ್ತಿಯೆಡೆಗೆ ಧಾವಿಸುತ್ತೇವೆ. ಆಗ ಸಹಜ ಜ್ಞಾನದ ಪ್ರೇರಣೆಯಿಂದ ಪೂಜೆ ಕಡೆಗೆ ಮನಸ್ಸು ಹೋಲುತ್ತದೆ. ಅನಂತರ ಪ್ರತಿಬಿಂಬದ ಸ್ಥಿತಿ ಮತ್ತು ಧಾರ್ಮಿಕ ಮನೋಭಾವ. ಆಗ ನಮಗೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ಅದೇನೆಂದು ತಿಳಿಯಲು ಮನುಷ್ಯ ಏಕೆ ಉನ್ನತ ಶಕ್ತಿಯನ್ನು ಪೂಜೆ ಮಾಡುತ್ತಾನೆ? ಉತ್ತರ ಸಹಜ. ಅದರಿಂದ ಆ ಶಕ್ತಿ ತನಗೆ ಬೇಕಾದುದನ್ನು ಕೊಡಬಲ್ಲದು ಮತ್ತು ತೊಂದರೆಗಳಿಂದ ರಕ್ಷಿಸುವುದು ಎಂದು. ಇದು ಸತ್ಯ. ಶಕ್ತಿ ಅಗೋಚರ ದೇವನಾಗಿರಬಹುದು, ಕಾಣಿಸುವ ವ್ಯಕ್ತಿಯಾಗಿರಬಹುದು ಅಥವಾ ಪ್ರತಿಮೆಯಾಗಿರಬಹುದು. ಆದ್ದರಿಂದ ಮೊದಲನೆಯದಾಗಿ ಶಕ್ತಿ ಮತ್ತು ಇಚ್ಛೆಯನ್ನು ಉಪಯೋಗಿಸುವ ತನಕ ಶಕ್ತಿಯನ್ನು ಆ ವಸ್ತುವಿನ ಮೇಲೆ ಉಪಯೋಗಿಸುವ ಇಚ್ಛೆ, ಅನಂತರ ಅದಕ್ಕೆ ಅವಶ್ಯಕತೆ, ಭಯ ಅಥವಾ ಇತರೆ ಪ್ರಚೋದನೆ ಆ ಪೂಜಿಸುವ ವ್ಯಕ್ತಿಯ ಮೇಲೆ ಮತ್ತು ಅವನ ಆ ಶಕ್ತಿಯ ಮೇಲಿನ ನಂಬಿಕೆ ಮತ್ತು ಆ ಶಕ್ತಿಯು ಅವನಿಗೆ ಸಹಾಯವೆಸಗುವ ಇಚ್ಛೆ ಇವುಗಳನ್ನು ಅವಲಂಬಿಸಿರುತ್ತದೆ. ಪ್ರಚೋದನೆ ಅನೇಕ ತರಹ ಇರಬಹುದು. ಉದಾಹರಣೆಗಾಗಿ ಆರ್ತಿ ಅಥವಾ ತೊಂದರೆ, ಆ ವಸ್ತುಗಳು ಅವಶ್ಯಕತೆಯನ್ನು ಮತ್ತು ಈ ಗೂಢವಾದ ಪ್ರಪಂಚವನ್ನು ಅರಿಯುವ ಆಕಾಂಕ್ಷೆ ಮತ್ತು ಅದರೊಡನೆ ಸಂಬಂಧ ಇವು ಅವಶ್ಯಕ. ಇವುಗಳಲ್ಲಿ ಆರ್ತಿ ಅಥವಾ ತೊಂದರೆ ಎಂಬುದು ಸಾಮಾನ್ಯ ಪ್ರೇರೇಪಣೆ. ತೊಂದರೆಗೊಳಗಾದವನು ದೇವರ ಹತ್ತಿರವೋ ಸಂತರ ಹತ್ತಿರವೋ ಅಥವಾ ಭೂತದ ಹತ್ತಿರವೋ ಹೋಗುತ್ತಾನೆ. ಆದರೆ ಸಂತೋಷ ಮತ್ತು ತೃಪ್ತಿಯಿಂದ ಇರುವ ಮನುಷ್ಯನಿಗೆ ಇದರ ಅವಶ್ಯಕತೆ ಇಲ್ಲ. ಕೊನೆಯ ತರಹದವರು ಆಧ್ಯಾತ್ಮಿಕದೆಡೆಗೆ ಒಲವು ತೋರಿಸಿ ಕುತೂಹಲದ ತಳಹದಿಯನ್ನು ವಿಚಾರ ಮಾಡಿ ಅವುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಆ ತರಹ ಮನುಷ್ಯನಿಗೆ ಜಿಜ್ಞಾಸು ಎನ್ನುತ್ತಾರೆ. ಅವರ ದೇವರೆಡೆಗೆ ದೃಷ್ಟಿ ಹರಿಸಿ ದೈವಿಕ ಶಕ್ತಿಯನ್ನು ಪ್ರಾರ್ಥಿಸುತ್ತಾರೆ.
ಇಂತಹವರು ಬಹಳ ವಿರಳ. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ಅದೇನೆಂದರೆ, ಯಾವ ವಸ್ತುವನ್ನಾದರೂ ಪೂಜಿಸುವ ಅಗತ್ಯವಿದೆಯೇ? ಈ ತರಹದ ಪ್ರಶ್ನೆ ಸಾಮಾನ್ಯವಾಗಿ ತೊಂದರೆ ಇಲ್ಲದವರು, ಯಾವುದೋ ಪ್ರೇರಣೆ ಇಲ್ಲದವರಿಗೆ ಬರುತ್ತದೆ. ಕೆಲವು ಕಠಿಣ ಮತ್ತು ಅಂತಃಕರಣವಿಲ್ಲದ ಹೃದಯದವರು ಈ ತರಹ ಪೂಜೆಗೆ ಒಗ್ಗೂಡಲಾರರು. ಈ ತರಹ ವ್ಯಕ್ತಿಗಳ ಬಗೆಗೆ ನಾವು ವಿಚಾರ ಮಾಡುವುದು ಈಗ ಬೇಡ. ನಮ್ಮ ಚರ್ಚೆ ಪೂಜಾ ಮನೋಭಾವವಿರುವರು. ಯಾವ ವಸ್ತು ಪೂಜೆಗೆ ಅರ್ಹ ಇದಕ್ಕೆ ಮಾತ್ರ ಸೀಮಿತವಾಗಿದೆ. ಹಿಂದೂಗಳಲ್ಲಿ ಅನೇಕ ತರಹ ಪೂಜೆಗಳಿವೆ. ಪ್ರತಿಯೊಂದು ವಸ್ತುವು ಪರಮಾತ್ಮನ ಅವತಾರ. ಆದ್ದರಿಂದ ಅವುಗಳು ಪೂಜೆಗೆ ಅರ್ಹ ಅಥವಾ ಪೂಜೆ ಮಾಡಬಹುದು. ಈ ಎರಡು ವಿಧವು ಉಪನಿಷತ್ನಲ್ಲಿ ಉಲ್ಲೇಖವಾಗಿದೆ ಮತ್ತು ಉಪನಿಷತ್ತಿನ ಸಾರವಾದ ಗೀತಾ ಇವೆರಡನ್ನೂ ಅನುಮೋದಿಸಿದೆ. ಗೀತೆಯ ಆರನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಈ ರೀತಿ ಹೇಳಿದ್ದಾನೆ: ಯಾರು ಎಲ್ಲದರಲ್ಲಿಯೂ ಭಗವಂತನನ್ನು ತಿಳಿಯುತ್ತಾರೋ, ಅನುಭವಿಸುತ್ತಾರೋ ಅವರು ಮಾತ್ರ ದೇವರನ್ನು ತಿಳಿಯುತ್ತಾರೆ ಮತ್ತು ಅನುಭವಿಸುತ್ತಾರೆ. ಅಂದರೆ ಪರಾಪ್ರಕೃತಿ ಪ್ರಪಂಚದಲ್ಲಿ ಇರುವಿಕೆ ಪಂಚಭೂತಗಳನ್ನೊಳಗೊಂಡಿದೆ. ಪೃಥ್ವಿ, ಆಪು, ತೇಜಸ್ಸು, ವಾಯು ಮತ್ತು ಜಲ ಪ್ರಕೃತಿ ಅಥವಾ ಮೂಲ ಪ್ರಕೃತಿ ಇತ್ಯಾದಿ ಎಲ್ಲದರ ತಳಹದಿ. ಪರ ಮತ್ತು ಅಪಾರ ಎರಡೂ ಸೇರಿ ದೇವರು. ಪ್ರತಿಯೊಬ್ಬರೂ ಭಗವಂತನನ್ನು ಆರಾಧಿಸಬೇಕು, ಏಕೆಂದರೆ ಎಲ್ಲರಲ್ಲಿಯೂ ಭಗವಂತ ಇದ್ದಾನೆ. ಉಪನಿಷತ್ ಪ್ರಕಾರ ಎಲ್ಲವೂ ಪೂಜಾರ್ಹ. ಪ್ರಕೃತಿಯನ್ನು ನೋಡಿ ಉಪನಿಷತ್ತಿನಲ್ಲಿ ತಾಯಿ, ತಂದೆ, ಗುರು ಮತ್ತು ಅತಿಥಿಯನ್ನು ಪೂಜಿಸಬೇಕು. ಮಾತೃದೇವೋಭವ, ಪಿತೃದೇವೋಭವ, ಅನಂತರ ಆಚಾರ್ಯ ದೇವೋಭವ ಮತ್ತು ಅತಿಥಿ ದೇವೋಭವ. ಆಚಾರ್ಯ ದೇವೋಭವದ ಬಗೆಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡಬೇಕು. ಇದಕ್ಕೆ ಬೇರೆ ಅಧ್ಯಾಯ ಮುಡುಪಾಗಿದೆ. ತಾಯಿ, ತಂದೆ ಮತ್ತು ಶಿಕ್ಷಕರು ಗೌರವಾನ್ವಿತರು, ಏಕೆಂದರೆ ಮಗು ಇವರ ಸಹಾಯ ಪಡೆಯಲೇಬೇಕಲ್ಲವೇ ಮತ್ತು ಅವರ ಕೃಪೆಯಲ್ಲಿರಬೇಕು. ಆದ್ದರಿಂದ ಗೌರವ ದೃಷ್ಟಿಯಿಂದ ನಾವು ಇವರನ್ನು ನೋಡಬೇಕು. ದೇವರೆಡೆಗೆ ತಿರುಗಿ ದೇವರನ್ನು ಅನುಭವಿಸುವುದು ಸಹಜ ಸ್ವಭಾವ ಎಂದು ಉಪನಿಷತ್ ಪರಿಗಣಿಸಿದೆ. ತಾಯಿ ತಂದೆಗಳು ಜನ್ಮದಾತರು. ಆಚಾರ್ಯರು ಮಾನಸಿಕ ಬೆಳವಣಿಗೆ ಮತ್ತು ಜ್ಞಾನವನ್ನು ತುಂಬುವರು. ಸಾಮಾನ್ಯ ಗುರು ಮತ್ತು ತಾಯಿ ತಂದೆಗಳಿಗೆ ಹೆಚ್ಚು ವಿಶೇಷ ಶಕ್ತಿ ಇಲ್ಲದಿದ್ದರೂ ಸಹ ಅವರನ್ನು ಪೂಜಿಸುತ್ತಾರೆ. ಆದರೆ ಯಾವ ಗುರುವಿನಲ್ಲಿ ಒಳ್ಳೆಯ ಗುಣಗಳನ್ನು ಹೊಂದಿ ಸಿದ್ಧಿಯನ್ನು ಪಡೆದು ಮಾನವಾತೀತವಾದ ಅಸಾಧಾರಣವಾದ ಶಕ್ತಿ ಇರುವುದು ಅಂತಹವರನ್ನು ಎಲ್ಲರೂ ಸಾಮಾನ್ಯವಾಗಿ ವಿಶೇಷವಾಗಿ ಪೂಜಿಸುತ್ತಾರೆ. ಅಷ್ಟೇ ಅಲ್ಲ, ಬುದ್ಧಿಜೀವಿಗಳು, ವಿಮರ್ಶಕರೂ ಸಹ ಪೂಜಿಸುತ್ತಾರೆ. ಸಾಯಿಬಾಬಾರವರ ವಿಷಯದಲ್ಲಿ ನೋಡಿದರೆ ಅವರು ಶುದ್ಧರಾಗಿ, ಸಾತ್ವಿಕರಾಗಿ, ತ್ಯಾಗಿಗಳಾಗಿ, ಪ್ರೇಮಮಯಿಯಾಗಿ ಯಾವ ವಿಷಯಕ್ಕೂ ಅಂಟಿಕೊಳ್ಳದೇ ಇದ್ದರೂ ಅವರ ಈ ಗುಣಗಳಿಂದ ಸಂತ ದೇವದಾಸ, ಜಾನಕಿದಾಸ, ಗಂಗಾಗಿರ್, ಆನಂದನಾಥ ಇತ್ಯಾದಿ ಸಂತರು ಅವರನ್ನು ಸಂಧಿಸಿದರು ಮತ್ತು ಉದಾತ್ತ ಹೃದಯ ಮನಸ್ಸಿನ ಮಹಳ್ಸಾಪತಿಯವರ ಮಿತ್ರರಾದ ಅಪ್ಪಾಬಿಲ್ ಮತ್ತು ತುಕಾರಾಂ ದರ್ಜಿಯವರುಗಳು ಮರ್ಯಾದೆಗೆ ಪಾತ್ರರಾದರು. ಅವರು ವ್ಯಾಮೋಹರಹಿತರಾಗಿ ಸಂತೋಷದಿಂದ ಧೈರ್ಯವಾಗಿ ಊರಲ್ಲೆಲ್ಲ ಅಲೆಯುತ್ತಾ ಎಲ್ಲರಿಗೂ ಸಹಾಯ ಮಾಡುತ್ತಾ ನೊಂದವರಿಗೆ ಸಾಂತ್ವನ ನೀಡುತ್ತಿದ್ದರು ಎಂದು ತಿಳಿದು ಬಂದಿದೆ. ಆದ್ದರಿಂದ ಮಹಳ್ಸಾಪತಿ ಮತ್ತು ಇತರರು ಬಾಬಾರವರನ್ನು ಸಂತರೆಂದು, ಆಚಾರ್ಯರೆಂದು, ಗುರುದೇವನೆಂದು ಅವರು ತಮ್ಮ ಸಿದ್ಧ ಶಕ್ತಿಯನ್ನು ತೋರಿಸುವ ಮೊದಲೇ ಗೌರವಿಸಿದ್ದರು. ಹೇಗಾದರೂ ಇರಲಿ, ಸಾಮಾನ್ಯ ಜನತೆಯು ಅವರು ನೀರನ್ನು ಎಣ್ಣೆಯಾಗಿ ಪರಿವರ್ತಿಸಿ ಜ್ಯೋತಿ ಬೆಳಗಿದ ಘಟನೆಯಿಂದ ಅವರನ್ನು ಪೂಜಿಸಲು ತೊಡಗಿದರು. ಅವರ ಆರಾಧನೆಗೆ ಹೂವು, ಗಂಧ, ಹಣ್ಣು ಇತ್ಯಾದಿಗಳನ್ನು ಅರ್ಪಿಸುತ್ತಿದ್ದರು. ಮೊದಲು ಬಾಬಾರವರು ಅದನ್ನು ವಿರೋಧಿಸುತ್ತಾ ಇವೆಲ್ಲವನ್ನೂ ತ್ಯಜಿಸುವ ಹಾಗೆ ಹೇಳುತ್ತಿದ್ದರು. ಅವರು ತಮ್ಮ ತಮ್ಮ ಪದ್ಧತಿಗೆ ಅನುಸಾರವಾಗಿ ದೇವಸ್ಥಾನ, ಮನೆಗಳಲ್ಲಿ ಪೂಜೆ ಮಾಡಿ ಎಂದು ಹೇಳುತ್ತಿದ್ದರು. ಆದರೂ ಜನರು ಅವರ ಸಲಹೆಗೆ ಒಗ್ಗೂಡಲಿಲ್ಲ. ಅವರು ಬಾಬಾರವರೇ ಸಂತರು, ಸಮರ್ಥ ಸಂತರು ಎಂದು ತಿಳಿದಿದ್ದರು. ಜ್ಞಾನಿಗಳೂ ಸಹ ಅವರನ್ನು ತುಕಾರಾಮರ ಸಂತ ತೋಪ್ ದೇವ, ದೇವಾ ತೋಪ್ ಸಂತ, ಸಂತರೇ ದೇವರು, ದೇವನೇ ಸಂತ ಎಂದು ಹೇಳುತ್ತಾರೆ. ಹಳ್ಳಿಗರು ನೀವು ಬೋಲ್ತಾ ಚಲ್ತೆ ದೇವ ಅಂದರೆ ನಡೆಯುತ್ತಾ ಮಾತನಾಡುತ್ತಾ ಇರುವ ದೇವರು ಎಂದು ಹೇಳುತ್ತಿದ್ದರು. ಜನಗಳ ಈ ತರಹ ಸ್ವಭಾವ, ಅವರ ಸಿದ್ಧಿ, ದೈವಿಕ ಶಕ್ತಿ ಅವರನ್ನು ಗುರುದೇವರನ್ನಾಗಿಸಿ ಪೂಜೆಗೈಯಲು ಪ್ರಾರಂಭವಾಯಿತು. ಇದನ್ನು ತಡೆಯಲಾಗಲಿಲ್ಲ. ಶ್ರೀ ಉಪಾಸನಿ ಬಾಬಾರವರು ಈ ರೀತಿ ಹೇಳಿದ್ದಾರೆ. ಅನೇಕಾಶ್ರು ತಾತರ್ಕ್ಯ ಲೀಲಾವಿಲಾಸೈ ಸಮಾವಿಷ್ಕೃತೆ ಶಾನಭಾಸ್ವತ್ ಪ್ರಭಾವಂ ಅಹಂಭಾವಹೀನಂ ಪ್ರಸನ್ನಾತ್ಮಭಾವಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಅಂದರೆ ಕೇಳರಿಯದ ಕಲ್ಪನಾತೀತ ಅಸಂಖ್ಯ ಮಹಿಮಾನ್ವಿತ ಲೀಲೆಗಳು ಯಾರ ದಿವ್ಯ ಭಾವವನ್ನು ಪ್ರದರ್ಶಿಸುವುವು, ಆದರೂ ಯಾರು ಅಹಂಭಾವರಹಿತನೋ ಪ್ರಸನ್ನಾತ್ಮಕ ಭಾವವೋ ಆ ಪ್ರಭು ಸಾಯಿನಾಥನಿಗೆ ಪ್ರಣಾಮ ಮಾಡುತ್ತೇನೆ. ಹೀಗೆ ವಿದ್ವಾಂಸರಾದ ಶ್ರೀ ಉಪಾಸನಿ ಬಾಬಾ ಆದಿಯಾಗಿ ಅವಿದ್ಯಾವಂತ ಹಳ್ಳಿಗರಾದ ಶಿರಡಿಯ ಮಹಿಳೆಯರು ಅವರ ಚಮತ್ಕಾರ ಲೀಲೆಗಳನ್ನು ನೋಡಿ ಅವರ ಪೂಜೆ ಆರಂಭಿಸಲು ಸಹಾಯವಾದವು. ಪೂಜೆ ಹೀಗೆ ಆರಂಭವಾಗಿ ವೃದ್ಧಿಯಾಗುತ್ತದೆ. ಹೀಗೆ ಮುಂದುವರೆದು ಪೂಜಕರ್ತನನ್ನು ಹೆಚ್ಚು ಹೆಚ್ಚು ಉನ್ನತ ಮಟ್ಟಕ್ಕೆ ಏರಿಸಿ ಆತ್ಮವನ್ನು ಅರಿಯುವಂತೆ ಮತ್ತು ಉದಾತ್ತ ಆತ್ಮವನ್ನು ಅರಿಯುವಂತೆ ಮಾಡಿ ಜೀವವು ಪರಮಾತ್ಮನಲ್ಲಿ ಲೀನವಾಗುವ ಸ್ಥಿತಿ ತಲುಪುತ್ತದೆ. ಕಾಲ ಅಂತಸ್ತುಗಳಿಗೂ ಆರಂಭದ ಪೂಜೆಗೂ ಅನಂತರದ ಹೆಚ್ಚಿನ ಸಾಧನೆಗೂ ಬಹಳ ಅಂತರವಿರುತ್ತದೆ. ಬಾಬಾರವರ ಪೂಜೆಗೆ ಈ ತರಹದ ಅಂತಸ್ತುಗಳು ಮತ್ತು ಎಲ್ಲಾ ತರಹದ ಭಕ್ತರೂ ಇದ್ದರು. ಬಾಬಾರವರು ಮೊದಲು ತಮ್ಮ ಅಂತರ್ಜ್ಞಾನದಿಂದ, ತಮ್ಮ ದೂರದೃಷ್ಟಿಯಿಂದ ಪೂಜೆ ವಿರೋಧಿಸಿದ್ದರು. ಅನೇಕ ಎಡರು ತೊಡರುಗಳಿದ್ದಾಗ್ಯೂ ಎಲ್ಲ ಕಡೆಯಿಂದ ಬಂದವು. ಹಿಂದೂಗಳು ಮುಸ್ಲಿಮರು ಭಕ್ತರಾದರು. ಮುಸ್ಲಿಮರಿಂದ ತಡೆ ಬಂದಿತು. ಮಸೀದಿಯಲ್ಲಿ ಬಾಬಾರವರಿಗೆ ಪೂಜೆ, ಗಂಧ ಹಚ್ಚುವುದನ್ನು ಮುಸ್ಲಿಮರು ವಿರೋಧಿಸಿದರು. ಅದಕ್ಕೆ ಬಲಪ್ರಯೋಗ ಮಾಡಲು ಶುರುವಾಯಿತು. ಪೂಜೆಗೆ ತಡೆ ಒಡ್ಡಿದರು. ಆದರೆ ಬಾಬಾರವರ ಅದ್ಭುತ ಶಕ್ತಿ ಮತ್ತು ಮುಂದಾಲೋಚನೆ ಆ ತಡೆಗಳನ್ನು ನಿವಾರಣೆ ಮಾಡಿತು. ಪ್ರತಿಯೊಬ್ಬರು ಬಾಬಾರವರನ್ನು ಪೂಜಿಸತೊಡಗಿದರು. ಅನಂತರ ಹಳ್ಳಿ ಹಳ್ಳಿಗಳಿಂದ, ಪಟ್ಟಣಗಳಿಂದ ಜನರು ಬಂದು ಸಾಮೂಹಿಕ ಪೂಜೆ ಆರಂಭವಾಯಿತು. ಎಲ್ಲ ಷೋಡಶೋಪಚಾರ, ರಾಜೋಪಚಾರ ಪೂಜೆ ಆರಂಭವಾಯಿತು. ಅವರ ಭಕ್ತರ ಸಂಖ್ಯೆ ಏರಿತು. ಇದು ಸಾಯಿ ಪೂಜೆಯಾಯಿತು. ಮುಂದೆ ಮುಂದೆ ಈ ಪೂಜೆ ಪಂಡರಾಪುರ, ತಿರುಪತಿಯಲ್ಲಿ ನಡೆಯುವ ಪೂಜೆಯಂತೆ ಆಯಿತು. ರಥ, ತುರಗ, ಪಲ್ಲಕ್ಕಿ ಮೆರವಣಿಗೆ, ಸಂಗೀತ ನೋಡಲು ಎಲ್ಲವೂ ಪೂಜಾಡಂಬರವಾಯಿತು. ಇದು ಸಾವಿರದ ಒಂಬೈನೂರ ಎಂಟರ ನಂತರ ಆರಂಭವಾಯಿತು. ಪೂಜೆಗೆ ತಡೆ ಅನೇಕ ಕಡೆಗಳಿಂದ ಬಂದವು. ಅವು ಕೆಲವು ಉದ್ದೇಶಕ್ಕೆ ಸಹಾಯಕವಾದವು. ಮೊದಲನೆಯದಾಗಿ ಬಾಬಾರವರು ಫಕೀರರಾಗಿದ್ದರಿಂದ ಅವರು ಮೃದು ಸ್ವಭಾವ ಕೋಪರ್ಗಾಂವ್ನ ಮೂಲೆ ಮೂಲೆಗಳಲ್ಲಿ ಹಬ್ಬಿತು. ಬಾಬಾರವರು ಯಾವಾಗಲೂ ಭಗವತ್ ಚಿಂತನೆಯಲ್ಲಿ ತಲ್ಲೀನರಾಗಿದ್ದುದರಿಂದ ಅವರಿಗೆ ಹಸಿವು, ಆಹಾರಗಳ ಕಡೆ ಚಿಂತೆ ಇರಲಿಲ್ಲ. ಪ್ರಾಣವಾಯುವು ತನ್ನ ಉಳಿವಿಕೆಗೆ ಆಹಾರ ಮಾತ್ರವನ್ನು ಅಪೇಕ್ಷಿಸುತ್ತದೆ. ಆದ್ದರಿಂದಲೇ ಅದು ಸಂತುಷ್ಟವಾಗಿದೆ. ಇಂದ್ರಿಯ ಪ್ರಿಯಗಳಾದ ರಸಾದಿಗಳನ್ನು ಬಯಸುವುದಿಲ್ಲ. ಅದರಂತೆಯೇ ಸಾಧಕನು ತನ್ನ ಜ್ಞಾನವು ಕೆಡದಂತೆ, ಮನಸ್ಸು ಚಂಚಲವಾಗದಂತೆ, ಮಾತು ನಿಲ್ಲದಂತೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಹಾರವನ್ನು ಸೇವಿಸಬೇಕೆಂಬುದನ್ನು ನಾನು ಪ್ರಾಣವಾಯುವಿನಿಂದ ಕಲಿತೆನು. ಮುನಿಗಳಿಗೆ ದೇಹ ಮತ್ತು ಆತ್ಮವನ್ನು ತೃಪ್ತಿಯಾಗಿಸಲು ಮಾತು ನಿಲ್ಲದಂತೆ ಬೇಕಷ್ಟೇ ಆಹಾರ ಬೇಕು. ಏಕೆಂದರೆ ಅವರ ಜ್ಞಾನಶಕ್ತಿ, ಮಾತು ಮತ್ತು ಪ್ರಜ್ಞೆ ನಶಿಸಲಾರದು ಎಂದು. ಅಗ್ನಿದೇವನು ಕೆಲವು ವೇಳೆ ಬೂದಿ ಮುಚ್ಚಿದ ಕೆಂಡವಾಗಿರುತ್ತಾನೆ, ಕೆಲವು ವೇಳೆ ಪ್ರಕಟವಾಗಿರುತ್ತಾನೆ. ಆಗ ಶ್ರೇಯಸ್ಸನ್ನು ಬಯಸುವವರು ಆತನನ್ನು ಉಪಾಸನೆ ಮಾಡುತ್ತಾರೆ. ಉಪಾಸಕನು ಹೋಮ ಮಾಡಿದ್ದುದನ್ನು ಭಕ್ಷಿಸುತ್ತಾ ಅವನ ಹಿಂದಿನ ಮತ್ತು ಮುಂದಿನ ಅಶುಭಗಳನ್ನು ಅಗ್ನಿಯು ಸುಟ್ಟು ಹಾಕುತ್ತಾನೆ. ಅಗ್ನಿಯಿಂದ ಈ ಪಾಠವನ್ನು ಸಾಧಕನು ಕಲಿಯಬೇಕು. ಸಾಧಕನು ಕೆಲವು ವೇಳೆ ನಿಗೂಢನಾಗಿರಬೇಕು, ಕೆಲವು ವೇಳೆ ಬಹಿರಂಗಕ್ಕೆ ಬಂದು ಶ್ರೇಯಃಕಾಮಿಗಳಾದ ಭಕ್ತರನ್ನು ಅನುಗ್ರಹಿಸಬೇಕು. ಅವರು ನೀಡುವ ಫಲಾದಿಗಳನ್ನು ಉಪಭುಜಿಸುತ್ತಾ ಅವರ ಹಿಂದಿನ ಮತ್ತು ಮುಂದಿನ ಪಾಪಗಳನ್ನು ನಾಶಗೊಳಿಸಬೇಕು. ಆದರೆ ಮುನಿಗಳು ಕೆಲವು ಸಾರಿ ಅವರ ಸ್ವಭಾವ ಸಿದ್ಧಿಯನ್ನು ಹುದುಗಿಸಿಟ್ಟುಕೊಂಡು ಕೆಲವು ಸಾರಿ.
ಪ್ರಕಟಿಸುತ್ತಾರೆ. ಯಾರು ತಮ್ಮ ಒಳಿತನ್ನು ಬಯಸುವರೋ ಅವರನ್ನು ಸಂಧಿಸಿ ಪೂಜೆಗೈಯುತ್ತಾರೆ. ಅವರು ಆಹಾರವನ್ನು ಭಿಕ್ಷೆ ಬೇಡಿ ಎಲ್ಲಿ ಅಂದರೆ ಅಲ್ಲಿ ತಿನ್ನುತ್ತಾ ಅದರ ಪೂರ್ವ ಕೆಟ್ಟ ಕರ್ಮ ಮತ್ತು ಆಗಮ ಕರ್ಮವನ್ನು ಸುಡುತ್ತಾರೆ. ಆಹಾರಕ್ಕಾಗಿ ಯಾವುದೇ ಪ್ರಯತ್ನವನ್ನೂ ಮಾಡದೆ ಆಜಗರ ವ್ರತದಲ್ಲಿರತಕ್ಕವನು ಆಹಾರವು ರಸವತ್ತಾಗಿರಲಿ, ರಸಹೀನವಾಗಿರಲಿ, ಹೆಚ್ಚಾಗಲಿ ಕಡಿಮೆಯಾಗಿರಲಿ ಯಾವುದನ್ನೂ ವಿವೇಚಿಸದೆ ದೊರೆತದ್ದನ್ನು ದೊರೆತಾಗ ತಿನ್ನುತ್ತಾ ಜೀವನ ನಿರ್ವಹಣೆ ಮಾಡಬೇಕು. ಅಂದರೆ ಆಹಾರವು ರುಚಿಯಾಗಿರುತ್ತೋ ಇಲ್ಲವೋ, ಬಹಳವಿದೆಯೋ ಅಥವಾ ಸ್ವಲ್ಪವಿದೆಯೋ, ಹೆಬ್ಬಾವಿನ ತರಹ ಯಾವುದು ಸಿಗುವುದೋ ಅದನ್ನು ತೆಗೆದುಕೊಳ್ಳುತ್ತಾರೆ. ನಾರಾಯಣನನ್ನೇ ಪರಮಾಶ್ರಯನನ್ನಾಗಿ ಪಡೆದುಕೊಂಡಿರುವ ಸಾಧಕನು ಸಿರಿವಂತನಾಗಿ ಇಷ್ಟಾರ್ಥ ಸಿದ್ಧಿಯು ತುಂಬಿ ತುಳುಕಾಡುತ್ತಿದ್ದರೆ ಆಗ ಹಿಗ್ಗಲೂಬಾರದು, ದರಿದ್ರನಾಗಿದ್ದರೆ ಕುಗ್ಗಲೂಬಾರದು, ಸಮುದ್ರದಂತಿರಬೇಕು. ವರ್ಷಕಾಲದಲ್ಲಿ ನದಿಗಳು ತುಂಬಿ ಹರಿದು ಸತತವಾಗಿ ತನ್ನನ್ನು ತುಂಬುತ್ತಿದ್ದರೂ ಸಮುದ್ರ ರಾಜನು ಎಲ್ಲೆ ಮೀರಿ ಮೇಲಕ್ಕೆ ಬಂದು ಬಿಡುವುದಿಲ್ಲ. ಗ್ರೀಷ್ಮ ಋತುವಿನಲ್ಲಿ ನದಿಗಳು ಬತ್ತಿ ಹೋಗಿ ತನ್ನನ್ನು ತುಂಬಿಸಲಾಗದಿದ್ದರೂ ಬತ್ತಿ ಹೋಗುವುದಿಲ್ಲ. ಅಂತೆಯೇ ಸಾಧಕನು ಕುಗ್ಗಲೂಬಾರದು, ಹಿಗ್ಗಲೂಬಾರದು, ಸಮಚಿತ್ತನಾಗಿರಬೇಕು. ಅಂದರೆ ಅವರಿಗೆ ಬೇಕಾದಷ್ಟು ಸುಖ ಇದೆಯೋ ಇಲ್ಲವೋ, ಅವರು ಸಾಗರೋಪಾದಿಯಲ್ಲಿ ನದಿಗಳು ತುಂಬಿ ಹರಿದು ಸೇರಿದಾಗ ಅದು ಹೆಚ್ಚು ಉಬ್ಬುವುದಿಲ್ಲವೋ, ಪ್ರವಾಹವಿದ್ದಾಗ ಕುಗ್ಗುವುದಿಲ್ಲವೋ, ಹಾಗೆ ಅವರು ನಾರಾಯಣನಲ್ಲಿ ತಮ್ಮ ಹೃದಯವನ್ನು ಅನುರಕ್ತವಾಗಿಸುವುದರಿಂದ ಅವರು ಉಬ್ಬುವುದೂ ಇಲ್ಲ, ಕುಗ್ಗುವುದೂ ಇಲ್ಲ. ಈ ಪದ್ಯಗಳು ಸಾಯಿಬಾಬಾರವರಿಗೆ ಅನ್ವರ್ಥವಾಗಿ ಅವರ ಮನೋಭಾವ ಮತ್ತು ನಡವಳಿಕೆ ತೋರುತ್ತದೆ. ಆದ್ದರಿಂದ ಜನಗಳು ಅವರನ್ನು ಪರಮ ಭಾಗವತರೆಂದು ತಿಳಿದರು. ಈ ರೀತಿ ಆ ಉದಾರ ಮತ್ತು ಗಂಭೀರ ವ್ಯಕ್ತಿ ಸುಲಭವಾಗಿ ಎಷ್ಟು ಅಡೆತಡೆಗಳು ಬಂದರೂ ಪೂಜಾರ್ಹರಾದರು. ಮೊದಲು ಅಲೆಮಾರಿತನದಿಂದ ಅಲ್ಲಿಂದಿಲ್ಲಿಗೆ ಓಡಾಡುತ್ತಾ ಇದ್ದುದರಿಂದ ಅವರು ದೇಹದೆಡೆಗೆ ಅಭಿಮಾನವಿಲ್ಲದೆ ಇದ್ದುದರಿಂದ ಸಮಾಜದ ಚಿಂತನೆಗೆ ಅಷ್ಟಾಗಿ ಗಮನಹರಿಸಲಿಲ್ಲ. ದೇವರಲ್ಲಿ ಲೀನವಾಗಿ ಅಥವಾ ಆತ್ಮನಲ್ಲಿ ತಲ್ಲೀನನಾಗಿ ಇರುವ ಮುನಿ ಹುಚ್ಚನಂತೆ. ಬಾಯಾಜಿ ಬಾಯಿಯು ಬಾಬಾ ಅವರನ್ನು ಕಾಡಿನಲ್ಲಿ ಹುಡುಕುತ್ತಾ ಅವರಿಗೆ ಆಹಾರ ನೀಡುತ್ತಿದ್ದಳು. ಅವರನ್ನು ಅನೇಕರು ಪಾಗಲ್ ಫಕೀರ ಎಂದು ಕರೆಯುತ್ತಿದ್ದರು ಮತ್ತು ಮೂದಲಿಸುತ್ತಿದ್ದರು. ಅವರಿಗೆ ಅವರಿಗೆ ಅದರೆಡೆ ಗಮನವಿರಲಿಲ್ಲ. ಅವರು ಭಿಕ್ಷುವಿನಂತೆ ಇದ್ದರು. ಅವರು ಮೊದಲಿಗೆ ತೊಂದರೆಗೊಳಗಾಗುತ್ತಿದ್ದರೂ ಸಹ ಅನಾದರತೆ, ಮೂದಲಿಕೆ ಎಲ್ಲವನ್ನೂ ಸಹಿಸಿಕೊಂಡು ಅದು ಕರ್ಮಭಾಗ ಎಂದು ತಿಳಿದಿದ್ದರು. ದೈಹಿಕವಾಗಲಿ, ಪ್ರಾಣಿಗಳಿಂದಾಗಲಿ, ದೇವರಿಂದಾಗಲಿ, ತಾಪತ್ರಯಗಳಾಗಲಿ ಒದಗಿ ಬಂದಾಗ ಅವರು ಅದನ್ನು ಕರ್ಮಫಲ ಎಂದಿದ್ದರು. ಇನ್ನೊಂದು ಕಡೆ ಜನಗಳು ತಮ್ಮನ್ನು ಗೌರವಿಸಿದಾಗ ಮತ್ತು ಪೂಜೆ ಮಾಡಲು ಇಚ್ಛಿಸಿದಾಗ ಅದನ್ನು ತಮ್ಮ ಶಾಂತಿಯುತ ಜೀವನಕ್ಕೆ ಅಡ್ಡಿಯಾಗಬಾರದೆಂದು ಅದನ್ನು ಬೇಡವೆಂದಿದ್ದರು. ಅವರು ಸಂತೋಷಪೂರ್ವಕವಾಗಿ ಶಾಂತ ಜೀವನ ನಡೆಸುತ್ತಿದ್ದರು. ಅವರಿಗೆ ನೈವೇದ್ಯ, ಹೂಗಳು, ಕರ್ಪೂರದ ಆರತಿ ಮತ್ತು ಜನಸಂದಣಿ ಇವು ಇಚ್ಛೆಯಾಗಲಿಲ್ಲ. ಮೊದಲ ತಡೆ ಬಾಬಾರವರ ಕಡೆಯಿಂದಲೇ ಆಗಿತ್ತು. ಬಾಬಾರವರು ದೈವಿಕ ಸಂಪನ್ನರಾಗಿ ಅವರ ಜೀವನ ಧ್ಯೇಯವನ್ನು ಪೂರಕ ಮಾಡಬೇಕಿತ್ತು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಸ್ವೇಚ್ಛಾ ಮರಣ ಎಂಬ ಅದ್ಭುತ ಶಕ್ತಿಯಿಂದ ಅವರು ದೇಹವನ್ನು ತ್ಯಜಿಸಿ ಮತ್ತು ಮೂರು ದಿನಗಳ ನಂತರ ಜೀವಂತರಾದರು. ಅವರು ತಮ್ಮ ಇಂಗಿತವಾದ ಅನೇಕ ಜನರಿಗೆ ಉಪಕಾರ ಮಾಡಬೇಕು, ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ ಋಣಾನುಬಂಧದಿಂದ ಇಡೀ ಭಾರತದ ಪ್ರಜೆಗಳಿಗೆ ಒಳಿತು ಮಾಡುವುದೇ ತಮ್ಮ ಗುರಿ ಎಂದು ಸಾರಿದರು. ಇದನ್ನು ಪರಿಗಣಿಸಿಯೇ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಪುನಃ ಜೀವಂತರಾದರು. ಆದ್ದರಿಂದ ನಿಧಾನವಾಗಿ ಅವರು ಪೂಜೆ ಇತರ ಕೈಂಕರ್ಯಗಳನ್ನು ಅನುಮೋದಿಸಿದರು. ಆದರೆ ಅವನ್ನು ಅಪೇಕ್ಷಿಸುತ್ತಿರಲಿಲ್ಲ. ಇಲ್ಲಿಗೆ ಭಾಗ ಒಂದರ ನಾಲ್ಕನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.